Hey all, good morning everyone. ಇಡೀ ಪ್ರಪಂಚವೇ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರುವ ಹೊಸ ವರ್ಷಕ್ಕೆ ಎಲ್ರಿಗೂ ಶುಭಾಶಯಗಳು. Happy new year. ಇಡೀ ಜಗತ್ತೇ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದಕ್ಕೆ ಹೆಜ್ಜೆ ಇಡ್ತಾ ಇದ್ದೀವಿ. ಇದು ಎಂತಹ ಸಂಭ್ರಮಾಚರಣೆ ಅಂದ್ರೆ, ಇಡೀ ಜಗತ್ತು ಸಂಭ್ರಮದಿಂದ welcome ಮಾಡಿಕೊಳ್ತಾ ಇರುವಂತಹ ಒಂದು ಹೊಸ ವರ್ಷ. ಹಿಂದೂಗಳಿಗೆ ಹೊಸ ವರ್ಷ ಯುಗಾದಿ ಅಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ಆಚರಣೆ ಮಾಡೋಣ. ಯುಗಾದಿ ಕೂಡ ನಮ್ಮದೇ. ಪ್ರತಿ ವರ್ಷ ಯುಗಾದಿಗೆ ಮೊದಲನೇ ದಿನ ಒಬ್ಬಟ್ಟಿನ ಊಟ, ಮಾರನೇ ದಿನ ಬಾಡೂಟ, ಹೀಗೆ ನಾವೆಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡ್ತೇವೆ. ಈ ರೀತಿಯಾಗಿ ನಮಗೆ ಇವತ್ತಲ್ಲ, ನಮಗೆ ಮುಂದಿನ ತಿಂಗಳು, ಅದಕ್ಕೆ ಮುಂದಿನ ತಿಂಗಳು ಅಂತ ಹೇಳ್ತಾ ಹೋದ್ರೆ, ನಾರ್ತಿನವ್ರಿಗೆ ಹೊಸ ವರ್ಷ ಬೇರೆ ದಿನ ಆಗತ್ತೆ ಹಿಂದೂಗಳಲ್ಲೇ, ಸೌತಿನವ್ರಿಗೆ ಬೇರೆ ಆಗತ್ತೆ. ಅದರಲ್ಲೂ ಚಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ, ಹೀಗೆ ಎಲ್ಲರೂ ನಮ್ ನಮ್ಗೆ ಬೇಕಾದಾಗ ನಾವು ನಾವು ಆಚರಣೆ ಮಾಡ್ಕೋತಾನೆ ಇರ್ತೀವಿ. ಇಡೀ ವರ್ಷ ಸಂಭ್ರಮನೇ ನಮ್ಗೆ. ಆದ್ರೆ ಕ್ಯಾಲೆಂಡರ್ ಬದಲಾದಾಗ ಇಡೀ ಜಗತ್ತೇ ಬದಲಾವಣೆ ಮಾಡ್ಕೊಳ್ಳತ್ತೆ ಆ ಕ್ಯಾಲೆಂಡರ್ ಅನ್ನ. ಯಾರ ಮನೆಯಲ್ಲೂ ನೀವು ಕ್ಯಾಲೆಂಡರ್ ಬದಲಾಗದೆ ಇರೋದನ್ನ ನೀವು ನೋಡೋದೇ ಇಲ್ಲ. ಯಾಕಂದ್ರೆ ಪ್ರತಿನಿತ್ಯ ದೈನಂದಿನ ನಿಮ್ಮ ಪ್ರತಿ ವಿಚಾರಗಳಲ್ಲಿಯೂ ಕ್ಯಾಲೆಂಡರ್ ಬಹಳ ಮುಖ್ಯ ಆಗತ್ತೆ. ಬಹಳ ಸಂಭ್ರಮದಿಂದ ಆಚರಣೆ ಮಾಡಿ. ಸುಮ್ಮನೆ ಯಾರ್ಯಾರ್ದೋ ಮಾತಿಗೆ ಕಿವಿ ಕೊಡಬೇಡಿ. ಈ ಚಕ್ರವರ್ತಿ ಸೂಲಿಬೆಲೆ, ಆಮೇಲೆ ನಮ್ಮ ಚೈತ್ರ ಕುಂದಾಪುರ, ಇವರೆಲ್ಲ ಹೇಳ್ತಾ ಇರ್ತಾರೆ ನಮ್ಗೆ ಈಗ ಅಲ್ಲ ಅಂತ. ನಮ್ಗೆ ಇವತ್ತೂ ಹೊಸ ವರ್ಷನೇ, ಯುಗಾದಿನೂ ನಮ್ಮದೇ. ಕ್ಯಾಲೆಂಡರ್ ಬದಲಾವಣೆ ಆಗುವ ಹೊಸ ವರ್ಷ ಇಡೀ ಜಗತ್ತು ಆಚರಣೆ ಮಾಡುವಾಗ ನಾನೆಲ್ಲೋ ಸಿಟ್ಟಲ್ಲಿ ನಾನು ಆಚರಣೆ ಮಾಡಲ್ಲ, ನನಗ್ ಬೇಡ ಅಂತ ಕುತ್ಕೊಳ್ಳುವಂತಹ ಮೌಢ್ಯ ನಮ್ಗೆ ಬೇಡ, ಅಂತ ತಿಕ್ಕಲ್ತನ ನಮ್ಗೆ ಬೇಡ. ದಯವಿಟ್ಟು ಎಲ್ರೂ ಅರ್ಥ ಮಾಡ್ಕೋಬೇಕಾಗಿರೋದು, ಅವ್ರು ಯಾವುದೋ ರಾಜಕೀಯ ಕಾರಣಕ್ಕೆ ಅವ್ರು ಹೇಳ್ತಾ ಇರ್ತಾರೆ. ಅವರು ಮೈಕ್ ಹಿಡ್ಕೊಂಡು ಗಟ್ಟಿಗಟ್ಟಿಯಾಗಿ ಹೇಳ್ಬಿಟ್ರು ಅಂದ್ಬಿಟ್ಟು ನಾವು ಅದನ್ನ ಕೇಳಬೇಕು ಅಂತಿಲ್ಲ. ನಮ್ಮ ವಿವೇಚನೆಯನ್ನ ನಾವು ಉಪಯೋಗ ಮಾಡ್ಕೋಬೇಕು. ನಮ್ಮ ವಿವೇಚನೆಯಲ್ಲಿ ನಮಗೆ ಗೊತ್ತಿದೆ, ಯುಗಾದಿನೂ ನಮ್ದೇ, ಕ್ಯಾಲೆಂಡರ್ ಬದಲಾವಣೆ ಇಡೀ ಜಗತ್ತು ಮಾಡಿಕೊಂಡು ಸಂಭ್ರಮಾಚರಣೆ ಪಡ್ತಾ ಇರೋ ಈ ಹೊಸ ವರ್ಷನೂ ನಮ್ದೇ. ಈ ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಯಾವುದಕ್ಕೂ ಕಿವಿ ಕೊಡಬೇಡಿ, ಎಲ್ರಿಗೂ ವಿಶ್ ಮಾಡಿ, ನೀವೂ ಖುಷಿಯಾಗಿರಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಮತ್ತೊಮ್ಮೆ. Thank you for watching this video. Hey all, good morning everyone. ಇಡೀ ಪ್ರಪಂಚವೇ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರುವ ಹೊಸ ವರ್ಷಕ್ಕೆ ಎಲ್ರಿಗೂ ಶುಭಾಶಯಗಳು. Happy new year. ಇಡೀ ಜಗತ್ತೇ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದಕ್ಕೆ ಹೆಜ್ಜೆ ಇಡ್ತಾ ಇದ್ದೀವಿ. ಇದು ಎಂತಹ ಸಂಭ್ರಮಾಚರಣೆ ಅಂದ್ರೆ, ಇಡೀ ಜಗತ್ತು ಸಂಭ್ರಮದಿಂದ welcome ಮಾಡಿಕೊಳ್ತಾ ಇರುವಂತಹ ಒಂದು ಹೊಸ ವರ್ಷ. ಹಿಂದೂಗಳಿಗೆ ಹೊಸ ವರ್ಷ ಯುಗಾದಿ ಅಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ಆಚರಣೆ ಮಾಡೋಣ. ಯುಗಾದಿ ಕೂಡ ನಮ್ಮದೇ. ಪ್ರತಿ ವರ್ಷ ಯುಗಾದಿಗೆ ಮೊದಲನೇ ದಿನ ಒಬ್ಬಟ್ಟಿನ ಊಟ, ಮಾರನೇ ದಿನ ಬಾಡೂಟ, ಹೀಗೆ ನಾವೆಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡ್ತೇವೆ. ಈ ರೀತಿಯಾಗಿ ನಮಗೆ ಇವತ್ತಲ್ಲ, ನಮಗೆ ಮುಂದಿನ ತಿಂಗಳು, ಅದಕ್ಕೆ ಮುಂದಿನ ತಿಂಗಳು ಅಂತ ಹೇಳ್ತಾ ಹೋದ್ರೆ, ನಾರ್ತಿನವ್ರಿಗೆ ಹೊಸ ವರ್ಷ ಬೇರೆ ದಿನ ಆಗತ್ತೆ ಹಿಂದೂಗಳಲ್ಲೇ, ಸೌತಿನವ್ರಿಗೆ ಬೇರೆ ಆಗತ್ತೆ. ಅದರಲ್ಲೂ ಚಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ, ಹೀಗೆ ಎಲ್ಲರೂ ನಮ್ ನಮ್ಗೆ ಬೇಕಾದಾಗ ನಾವು ನಾವು ಆಚರಣೆ ಮಾಡ್ಕೋತಾನೆ ಇರ್ತೀವಿ. ಇಡೀ ವರ್ಷ ಸಂಭ್ರಮನೇ ನಮ್ಗೆ. ಆದ್ರೆ ಕ್ಯಾಲೆಂಡರ್ ಬದಲಾದಾಗ ಇಡೀ ಜಗತ್ತೇ ಬದಲಾವಣೆ ಮಾಡ್ಕೊಳ್ಳತ್ತೆ ಆ ಕ್ಯಾಲೆಂಡರ್ ಅನ್ನ. ಯಾರ ಮನೆಯಲ್ಲೂ ನೀವು ಕ್ಯಾಲೆಂಡರ್ ಬದಲಾಗದೆ ಇರೋದನ್ನ ನೀವು ನೋಡೋದೇ ಇಲ್ಲ. ಯಾಕಂದ್ರೆ ಪ್ರತಿನಿತ್ಯ ದೈನಂದಿನ ನಿಮ್ಮ ಪ್ರತಿ ವಿಚಾರಗಳಲ್ಲಿಯೂ ಕ್ಯಾಲೆಂಡರ್ ಬಹಳ ಮುಖ್ಯ ಆಗತ್ತೆ. ಬಹಳ ಸಂಭ್ರಮದಿಂದ ಆಚರಣೆ ಮಾಡಿ. ಸುಮ್ಮನೆ ಯಾರ್ಯಾರ್ದೋ ಮಾತಿಗೆ ಕಿವಿ ಕೊಡಬೇಡಿ. ಈ ಚಕ್ರವರ್ತಿ ಸೂಲಿಬೆಲೆ, ಆಮೇಲೆ ನಮ್ಮ ಚೈತ್ರ ಕುಂದಾಪುರ, ಇವರೆಲ್ಲ ಹೇಳ್ತಾ ಇರ್ತಾರೆ ನಮ್ಗೆ ಈಗ ಅಲ್ಲ ಅಂತ. ನಮ್ಗೆ ಇವತ್ತೂ ಹೊಸ ವರ್ಷನೇ, ಯುಗಾದಿನೂ ನಮ್ದೇ. ಕ್ಯಾಲೆಂಡರ್ ಬದಲಾವಣೆ ಆಗುವ ಹೊಸ ವರ್ಷ ಇಡೀ ಜಗತ್ತು ಆಚರಣೆ ಮಾಡುವಾಗ ನಾನೆಲ್ಲೋ ಸಿಟ್ಟಲ್ಲಿ ನಾನು ಆಚರಣೆ ಮಾಡಲ್ಲ, ನನಗ್ ಬೇಡ ಅಂತ ಕುತ್ಕೊಳ್ಳುವಂತಹ ಮೌಢ್ಯ ನಮ್ಗೆ ಬೇಡ, ಅಂತ ತಿಕ್ಕಲ್ತನ ನಮ್ಗೆ ಬೇಡ. ದಯವಿಟ್ಟು ಎಲ್ರೂ ಅರ್ಥ ಮಾಡ್ಕೋಬೇಕಾಗಿರೋದು, ಅವ್ರು ಯಾವುದೋ ರಾಜಕೀಯ ಕಾರಣಕ್ಕೆ ಅವ್ರು ಹೇಳ್ತಾ ಇರ್ತಾರೆ. ಅವರು ಮೈಕ್ ಹಿಡ್ಕೊಂಡು ಗಟ್ಟಿಗಟ್ಟಿಯಾಗಿ ಹೇಳ್ಬಿಟ್ರು ಅಂದ್ಬಿಟ್ಟು ನಾವು ಅದನ್ನ ಕೇಳಬೇಕು ಅಂತಿಲ್ಲ. ನಮ್ಮ ವಿವೇಚನೆಯನ್ನ ನಾವು ಉಪಯೋಗ ಮಾಡ್ಕೋಬೇಕು. ನಮ್ಮ ವಿವೇಚನೆಯಲ್ಲಿ ನಮ್ಗೆ ಗೊತ್ತಿದೆ, ಯುಗಾದಿನೂ ನಮ್ದೇ, ಕ್ಯಾಲೆಂಡರ್ ಬದಲಾವಣೆ ಇಡೀ ಜಗತ್ತು ಮಾಡಿಕೊಂಡು ಸಂಭ್ರಮಾಚರಣೆ ಪಡ್ತಾ ಇರೋ ಈ ಹೊಸ ವರ್ಷನೂ ನಮ್ದೇ. ಈ ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಯಾವುದಕ್ಕೂ ಕಿವಿ ಕೊಡಬೇಡಿ, ಎಲ್ರಿಗೂ ವಿಶ್ ಮಾಡಿ, ನೀವೂ ಖುಷಿಯಾಗಿರಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಮತ್ತೊಮ್ಮೆ. Thank you for watching this video.